Hi friends, welcome back to my channel. ಇವತ್ತು ನಾನು ನೋಡಿ, ನಾನು ಈ ಮಲ್ಲಿಗೆ ಗಿಡದ ಒಂದು ಜೊತೆ ನಿಮಗೆ ಮತ್ತೆ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಲ್ಲಿಗೆ ಗಿಡಕ್ಕೆ ನೀರನ್ನ ಹಾಕೋದ್ರ ಮುಖಾಂತರ ನನ್ನ ಮಲ್ಲಿಗೆ ಗಿಡದ ಒಂದು ಸೆಕೆಂಡ್ ಪಾರ್ಟ್ 2 ಅಂತಲೇ ಹೇಳ್ಬೋದು ಈ ವಿಡಿಯೋನ.
ಔಷಧಿ ಹಾಕಲ್ವ ಇವತ್ತು?
ಔಷಧಿ ಹಾಕಬೇಕು, ಬಟ್ ಇವತ್ತು ಟೈಮ್ ಇಲ್ವಲ್ಲ, ನಾಳೆ ಹಾಕೋಣ. ಇವತ್ತು ಯುಗಾದಿ ಹಬ್ಬಕ್ಕೆ ಕೆಲವೊಂದು ಪ್ರಿಪ್ರೇಷನ್ ಎಲ್ಲ ಮಾಡಬೇಕಿತ್ತು. ಸೊ ಹಾಗಾಗಿ ನಾವಿವತ್ತು ಗೊಬ್ಬರ ಹಾಕಬೇಕಿತ್ತು, ಔಷಧಿನೂ ಹೊಡಿಬೇಕಾಗಿತ್ತು. ಸ್ವಲ್ಪ ಹಬ್ಬ ಎಲ್ಲ ಮುಗಿದ ಮೇಲೆ ಮಾರನೇ ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮೊಗ್ಗು ಬಿಟ್ಟಿದೆ ಅಂತ. ಈ ರೀತಿ ಮೊಗ್ಗು ಬರಬೇಕು ಅಂದರೆ ಸುಮ್ಮನೆ ನಾವು ನೀರು ಹಾಕಿದ್ವಿ, ಔಷಧಿ ಹೊಡೆದ್ವಿ, ಆ ಥರ ಮಾಡಿದ್ವಿ, ಅಷ್ಟಕ್ಕೆ ಮೊಗ್ಗು ಬರೋದಿಲ್ಲ. ಸೊ ನೀವು ಪ್ರತಿ ಸಾರಿನೂ ಮೊಗ್ಗು ಬಂದಿರುತ್ತಲ್ವಾ, ಸೊ ಆವಾಗ ನೀವು ಮೊಗ್ಗು ಬಂದು ಈ ರೀತಿ ಇಟ್ಕೊಳ್ಳೋ ಮೇಲೆ ಅಮ್ಮ ಇಟ್ಕೊಬಾ ಇಲ್ಲಿ, ಇದನ್ನ ಪೈಪ್ ಇಟ್ಕೊಬಾ ಇಲ್ಲಿ, ಇಲ್ಲ ಫೋನ್ ಇಟ್ಕೊಂಬ ಅಮ್ಮ ಬಾಮ್ಮ ಇಲ್ಲಿ. ಸೊ ಪ್ರತಿ ಸಾರಿನೂ ಇಲ್ಲಿ ಏನಿದೆ ಇದನ್ನ ಈ ರೀತಿ ಒಣಗೋಗಿರುತ್ತಲ್ವ, ಪುಷ್ಪ ಪಾತ್ರೆ ಅಂತ ಏನು ಹೇಳ್ತಾರೆ, ಸೊ ಇದನ್ನ ಈ ರೀತಿ ತೆಗಿಬೇಕು. ಆವಾಗ ಮಾತ್ರ ನಮಗೆ ಮತ್ತೆ ನೆಕ್ಸ್ಟ್ ಈ ರೀತಿ ಪಕ್ಕದಲ್ಲಿ ನೋಡಿ ಚಿಗುರು ಹೊಡೆಯುತ್ತೆ, ಪಕ್ಕದಲ್ಲಿ ಚಿಗುರು ಹೊಡೆಯುತ್ತೆ. ಇದನ್ನ ನಾವು ಕಿತ್ತಾಕ್ಬೇಕು. ಅದಲ್ದೇನೆ ನೋಡಿ ಈ ತರ ಇರೋದನ್ನ ಈ ರೀತಿ ತೆಗಿಬೇಕು. ಮತ್ತೆ ಮಗ್ಗಳು ತೋರ್ಸಮ್ಮ, ಇಲ್ಲಿ ಮಗ್ಗಳು ಯಾವ ರೀತಿ ಮಗ್ಗಾಗಿದೆ ಅಂತ ನೋಡಿ. ಈ ರೀತಿ ಕೊಂಗೆಗಳೆಲ್ಲ ಹೊಡಿಬೇಕು ಅಂತಂದ್ರೆ, ಮಗ್ಗಳಾಗ್ಬೇಕು ಅಂದ್ರೆ ಸುಮ್ಮನೆ ನೀವು ಗಿಡ ಹೂ ಬರ್ಲಿಲ್ಲ ಇಲ್ಲಿ ತೋರ್ಸಮ್ಮು, ಅಮ್ಮ ನನ್ ತೋರ್ಸಮ್ಮು, ನಾನ್ ಮಾತಾಡ್ತಿರತ್ತಾನೆ. ಸೊ ಇದೆಲ್ಲ ಗಿಡಗಳೆಲ್ಲಾನು ಕೂಡ ಮೊಗ್ಗು ಬರೋದಿಲ್ಲ ಅಂತ ಅನ್ಕೊಂತೀರಾ. ಯಾಕೆ ಮೊಗ್ಗಾಗಲಿಲ್ಲ, ಹೂವಾಗೋದಿಲ್ಲ ಅಂತಂದ್ರೆ, ನೀವು ಗಿಡಗಳು ಒಂದ್ಸಲ ಈ ರೀತಿ ಉದ್ದಕ್ ಬೆಳೆದಿರುತ್ತೆ, ಹೂ ಬಿಡುತ್ತೆ, ಮತ್ತೆ ಹೂನೇ ಬಿಡೋದಿಲ್ಲ ಅಂತ ಯೋಚನೆ ಮಾಡ್ತೀರಾ. ಆವಾಗ ಏನಾಗ್ಬೇಕು, ಈ ಗಿಡಗಳದ್ದೆಲ್ಲಾನು ಕೂಡ ನಾನು ಈ ಕಟ್ ಮಾಡೋದಿಲ್ಲ, ಯಾಕಂದ್ರೆ ಮೊಗ್ಗಲ್ಲಿರೋದ್ರಿಂದ ಇನ್ನು ಮೊಗ್ಗಿದೆ, ಸೊ ಹಂಗಾಗಿ ಕಟ್ ಮಾಡೋದಿಲ್ಲ. ಮೊಗ್ಗಳೆಲ್ಲಾನು ಕೂಡ ಕಮ್ಮಿ ಆಗ್ಬೇಕು ಫುಲ್ಲು. ಆವಾಗ ಈ ರೀತಿ ಕೊಂಬೆಗಳಿರುತ್ತಲ್ಲ ಗೈಸ್, ಹತ್ರ ಬಾಮ್ಮ, ಈ ತರ ಕೊಂಬೆಗಳಿರುತ್ತಲ್ವಾ, ಸೊ ಈ ಕೊಂಬೆಗಳನ್ನ ಕಟ್ ಮಾಡಿದ್ರೆ ಅಲ್ಲಿ ಚಿಗುರು ಹೊಡೆದು ಅದು ಮೊಗ್ಗಾಗತ್ತೆ, ಚಿಗುರು ಹೊಡೆದು ಮೊಗ್ಗಾಗತ್ತೆ ಆ ರೀತಿ. ಸೊ ಆ ರೀತಿ ಮಾಡಿದಾಗ ಮಾತ್ರ ನಮ್ಗೆ ವರ್ಷ ಪೂರ್ತಿ ನಾವು ಮಲ್ಲಿಗೆ ಹೂವನ್ನ ಆರಾಮ್ಸೆ ಪಡಿಬೋದು. ತುಂಬಾನೇ ಈಸಿಯಾಗಿ ಹೂಗಳು ಬರುತ್ತೆ. ಕೆಲವರು ಇನ್ನು ಏನ್ ಗೊಬ್ಬರ ಹಾಕ್ತೀವಿ, ಏನ್ ಗೊಬ್ಬರ ಹಾಕ್ತೀವಿ ಅಂತೆಲ್ಲಾನು ಕೂಡ ಹೇಳ್ತಿರ್ತೀರಾ. ವಿಡಿಯೋ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ, ಸರಿ ಇಲ್ಲ ಗಾಯ್ಸ್ ಕ್ಯಾಮ್ರಾಮ್ಯಾನು. ನಾನು ಮಾತಾಡ್ತಿದ್ರೆ ನನ್ನ ಮುಖ ಹಿಡಿಯೋದ್ ಬಿಟ್ಬಿಟ್ಟು ಹೂವಿನ ಮುಖ ಹಿಡಿತಾಳೆ ಗಾಯ್ಸ್. ನೋಡಿ ಗಾಯ್ಸ್, ಮಲ್ಲಿಗೆ ಬೆಳೆಸೋದು ಅಂತ ಕಷ್ಟ ಅಂತೇನಿಲ್ಲ, ಬಟ್ ಡೆಡಿಕೇಶನ್ ಇರ್ಬೇಕು. ಇಲ್ಲಿ ನೋಡಿ, ಈ ಅಮ್ಮು ತೋರ್ಸು, ಇದು ಎಷ್ಟು ಮೊಗ್ಗలు ಹಿಡ್ದಿದೆ ಅಂತ ನೋಡಿ, ಎಷ್ಟು ಮೊಗ್ಗలు ಹಿಡ್ದಿದೆ ಅಂತ. ಈ ಮೊಗ್ಗలు ಹಿಡಿಯಕ್ ಕಾರಣ ಏನ್ ಗೊತ್ತಾ? ಮೊಗ್ಗಲು ಬರೋದಕ್ಕೆ ಅದೇ ನಾನು ಹೇಳಿದ್ನಲ್ವಾ, ಕೊಂಬೆಗಳನ್ನ ಕಟ್ ಮಾಡ್ಬೇಕು. ಕಟ್ ಮಾಡೋದಿನ ನಿಮ್ಗೊಂದು ವಿಡಿಯೋ ಮಾಡ ಹಾಕ್ತೀನಿ, ಆವಾಗ ನೀವು ನೋಡ್ಬೋದು. ಬಟ್ ಇವಾಗ ಜಸ್ಟ್
ಇದ್ಯಾ ಗಿಡ ಅಂತ ಹೇಳಿ,
ನಾನು ಬರೀ ಏನಕ್ಕೆ ಹೂ ಬರೋದಿಲ್ಲ ಅನ್ನೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಇದ್ಯಾ ಗಿಡ ಅಂತ ಹೇಳಿ.
ನೀವು ಹೂ ಗಿಡ ಹೂಗಳನ್ನ ಏನಪ್ಪ, ಸಾರಿ, ಈಗ ಏನು ಹೇಳಕ್ಕೆ ಮರ್ತು ಹೋಯ್ತಲ್ಲ.
ಹೂಗಳನ್ನ ಹೆಂಗೆ ಪೋಷಣೆ
ಹೂ ಬಿಡ್ತಾ ಇರುತ್ತೆ, ಅವಾಗ ನೀವು ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹೂ ಬಿಡ್ತಾ ಇರೋದಲ್ಲ ಇರಲ್ವಲ್ಲ, ಸೊ ಅವಾಗ ಕಟ್ ಮಾಡ್ಬಿಟ್ಟು ನಾನು ಕಟ್ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ಸೊ ಈಗ ನಮ್ಮ ಒಂದು ಇದರಲ್ಲಿ ಎಷ್ಟು ಮಲ್ಲಿಗೆ, ಯಾಕಮ್ಮ
ತಡೀರಿ, ನಾನು ಅದನ್ನ ಕಿತ್ಕೊಳ್ತೀನಿ.
ಮಲ್ಲಿಗೆ ಹೂ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ.
ಇಟ್ಕೊಳ್ಳಿ ಫೋನ್
ಸೊ ನಮ್ಮ ಒಂದು ಮಲ್ಲಿಗೆ ಗಿಡದಲ್ಲಿ ಯಾವ ರೀತಿ ಅಂದರೆ ಹೂಗಳು ಯಾಕೆ ಬರೋದಿಲ್ಲ ಅಂತಿರ್ತೀರಲ್ವ, ಸೊ ಕೊಂಗೆಗಳನ್ನ ಕಟ್ ಮಾಡಿದ್ರೆ ನಮಗೆ ಹೂಗಳು ಬರುತ್ತೆ, ಚಂದ ಬರುತ್ತೆ, ಏನಿರಲ್ಲ.
ಕೊಡಿ. ಸಣ್ಣ ಮಮ್ಮಿ, ಸಣ್ಣ ಮಮ್ಮಿ ಕೊಡಿ, ಸಣ್ಣ ಮಮ್ಮಿ ಫೋನ್ ಕೊಡಿ.
ಸೊ ನೋಡಿ,
ಇದ್ಯಾ ಗಿಡ ಅಂತ ಯಾರು ಕೇಳಲಿಲ್ಲ.
ಈ ಗಿಡ ಅಂದರೆ ನನ್ನ ಒಂದು ಮಲ್ಲಿಗೆ ತೋಟದಲ್ಲಿ 23 ಮಲ್ಲಿಗೆ ಗಿಡಗಳಿದ್ದಾವೆ. ಇದೊಂದು ಮಾತ್ರ, ಇದು ಏನಂತಾರೆ ಇದಕ್ಕೆ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ ಆ ಗಿಡದ ಹೆಸರು ಏನು ಅಂತ ಗೊತ್ತಿಲ್ಲ.
ಬ್ರೈನ್
ಸೊ ಗೊತ್ತಿದ್ರೆ ನಿಮ್ಗೆ ಏನಾದರೂ ಕೂಡ ಕಮೆಂಟ್ ಮಾಡಿ ಮರಿದೆ ಅಂತ ಹೇಳ್ತೀನಿ. ಸೊ ಟೋಟಲಿ 23 ಮಲ್ಲಿಗೆ ಗಿಡಗಳಿದೆ. ಸೊ ಏನಕ್ಕೆ ಯಾರು ಎಂತಕ್ಕೆ ಹಾಕಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ಅಡ್ಡ ಹಿಡಿಬೇಡ ಅಮ್ಮು,
ಮತ್ತೆ ಹಿಂಗ್ ಗಿಡನ.
ನೀಟಾಗಿ ಆ ಕ್ಯಾಮ್ರಾ ಕವರ್ ಆಗಬಾರ್ದು ಅಂತ, ಕ್ಯಾಮ್ರಾ ಕವರ್ ಆಗಬೇಕು, ಹಿಂದೆ ಕ್ಯಾಮ್ರಾ ಮುಚ್ಕೋಬೇಡ ಅಂತ ಬೆರಳಲ್ಲಿ. ಸೊ ನೋಡಿ ಎಷ್ಟು ಚಂದ ನಮ್ಮ ಮಲ್ಲಿಗೆ ಗಿಡಗಳು ಬಿಟ್ಟಿದೆ ಅಂತ. ಸೊ ನೀರು ಆಫ್ ಮಾಡ್ಕೊಂಡ್ ಬರ್ತೀನಿ, ಆಫ್ ಮಾಡಿರಮ್ಮ. ದೇವ್ರೆ.
ನೋಡಿದ್ನ.
ಹ್ಮ್.
ಸೊ ಯುಗಾದಿ ಹಬ್ಬ ಅಂತ ಅಂದಮೇಲೆ ನಮ್ಮ ಮನೆ ಎದುರುಗಡೆ ಒಂದು ರಂಗೋಲಿ ಹಾಕಿ ಹಾಗೆ ಏನು ಕಲರ್ಸ್ ಎಲ್ಲ ಹಚ್ಚಿ ಈ ರೀತಿ ನಾನು ಡೆಕೋರೇಟ್ ಮಾಡಿದ್ದೆ. ಅಂದರೆ ನೈಟ್ ಹೊತ್ತೇ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೆ, ಕಲರ್ಸ್ ಹಾಕೋದು, ರಂಗೋಲಿ ಬಿಡಿಸೋದೆಲ್ಲ. ರಂಗೋಲಿ ಹೇಗಿದೆ ಅಂತ ಮರೀದೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಈ ರೀತಿ ಲೀವ್ಸ್ ಪ್ಯಾಟ್ರನಲ್ಲಿ ನಾನೊಂದು ರಂಗೋಲಿನ ಬಿಡಿಸಿದೆ. ಅದಕ್ಕೂ ಕೂಡ ಕಲರೆಲ್ಲ ಹಚ್ಚಿದೆ. ಕಲರ್ ಹಚ್ಚುವಾಗೆಲ್ಲ ಒಂದು ವೀಡಿಯೋ ಮಾಡ್ಕೊಂಬೋಣ ಅಂತ ಅಂದ್ಕೊಂಡು ವ್ಲಾಗ್ ಮಾಡೋದೇ ಮರ್ತೋಯ್ತು ಗೈಸ್. ಅದಕ್ಕೆ ಲಾಸ್ಟಲ್ಲಿ ಎಲ್ಲನೂ ಕೂಡ ಏನು ಕಂಪ್ಲೀಟ್ ಆದಮೇಲೆ ನೆನ್ಪು ಮಾಡಿಕೊಂಡು ರಂಗೋಲಿದ್ದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಮಲ್ಲಿಗೆ ಹೂವು ನೋಡಿ ಎಷ್ಟು ಮಲ್ಲಿಗೆ ಹೂವು ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈ ಮಲ್ಲಿಗೆ ಹೂವನ್ನೆಲ್ಲ ಕಟ್ಟಬೇಕಾಯಿತು. ಆಲ್ಮೋಸ್ಟ್ ಒಂದು 11 ಗಂಟೆ ಹಾಗಾಗಿ ಬಂತು. ನನಗೆ ಫುಲ್ ನಿದ್ದೆ ಬರೋಕ್ಕಾಯಿತು. ಅಷ್ಟು ಮಲ್ಲಿಗೆ ಹೂವು ಒಂದು 3-4 ಮಾರೇನೋ ಆಯಿತು. ನಾನು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಒಂದು ಎರಡು ದಿನದಿಂದ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಎಲ್ಲ ಹೂವು ಸೇರಿ ಒಂದು 3 ಮಾರ ಆಯ್ತೇನೋ ಅಷ್ಟನ್ನು ಕಟ್ಟಿಬಿಟ್ಟು ಆಮೇಲೆ ಮಲಿಕೊಂಡೆ ಗೈಸ್. ಇಷ್ಟು ಹೂವು ಇದೆ ನನ್ನ ಮಲ್ಲಿಗೆ ಗಿಡಗಳಿಂದ ಬೆಳೆದಿದ್ದಂತಹ ಹೂವು ಹೇಗಿದೆ ಅಂತೇಳಿ ಮರಿದೇ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ನನ್ನ ಮಲ್ಲಿಗೆ ಗಿಡಕ್ಕೆ ಸಾವಿರಾರು ಜನ ಫ್ಯಾನ್ಸ್ಗಳಿದ್ದೀರಾ, ಖುಷಿ ಪಡ್ತೀರಾ, ಲೈಕ್ಸ್ ಮಾಡ್ತೀರಾ. ಸೊ ಹಂಗಾಗಿ ನಿಮಗೆ ಇವನ್ನ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಯುಗಾದಿ ದಿನ. ಸೊ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತೀನಿ ಎಲ್ರಿಗೂ ಕೂಡ. ಎಲ್ಲರ ಮನೇಲೂ ಕೂಡ ಹಬ್ಬ ಆಲ್ರೆಡಿ ಮುಗ್ದಿರತ್ತೆ. ನನ್ನ ವೀಡಿಯೋನ ನೋಡುವಾಗ ನಾನು ಕೂಡ ಮಧ್ಯಾಹ್ನನೇ ಎಲ್ಲ ಹಬ್ಬ ಮುಗಿಸ್ಕೊಂಡು ನೈಟು ಆ ವಿಡಿಯೋನ ನಾನು ಸೊ ಎಡಿಟಿಂಗ್ ಮಾಡಿ ಶೇರ್ ಮಾಡ್ಕೊತಾ ಇದ್ದೀನಿ. ಎಡಿಟಿಂಗ್ ಅಂತ ನಾನು ಅಷ್ಟೊಂದೇನಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನನ್ನ ಅಕ್ಕನ ಮಗಳು ವೀಡಿಯೋ ಮಾಡಿದ್ಲು, ಸೊ ಅದಕ್ಕೇ ವಾಯ್ಸ್ ಓವರ್ ಕೊಡೋಣ ಸರಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ಲಲ್ವ. ನಾನು ವೀಡಿಯೋ ಮಾಡೋದಷ್ಟು ಗೊತ್ತಿರಲಿಲ್ಲ. ಸೊ ದೇವರಿಗೆಲ್ಲನೂ ಕೂಡ ನೈವೇದ್ಯ ಮಾಡಿ, ಸೊ ಬೆಳಿಗ್ಗೆನೇ ಪೂಜೆ ಅಂತೂ ಆಗಿತ್ತು. ಸೊ ಮಧ್ಯಾಹ್ನ ಬಂದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿದೆ ಅಲ್ವಾ. ಸೊ ಹಂಗಾಗಿ ಎಲ್ಲ ಮಾಡಿದ್ದಂಥದ್ದೆಲ್ಲನೂ ಕೂಡ ದೇವ್ರಿಗೆ ಇಟ್ಟು ನೈವೇದ್ಯ ಮಾಡಿ ಅದಾದಮೇಲೆ ಪೂಜೆ ಮಾಡಿ ಊಟ ಮಾಡಿ ಮುಗಿಸಿದ್ವಿ. ತುಂಬಾ ಚೆನ್ನಾಗೋಯಿತು ನಮ್ಮನೆ ಯುಗಾದಿ ಅಂತ ಹೇಳ್ಬೋದು. ಮಕ್ಕಳಿಗೆಲ್ಲ ಎಣ್ಣೆ ಸ್ನಾನ ಮಾಡಿಸಿದ್ದೆ. ಸೊ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ಕೋತೀನಿ, ಬಟ್ ಅರ್ಜೆಂಟಲ್ಲೆಲ್ಲ ಮುಗಿಸಿರ್ತೀವಲ್ವ. ಸೊ ಹಂಗಾಗಿ ಏನೂ ಕೂಡ ನೆನಪೇ ಆಗೋದಿಲ್ಲ. ಬೇಗ ಬೇಗ ಕೆಲಸ ಮಾಡೋವಂಥ ಭರದಲ್ಲಿ ವ್ಲಾಗ್ನೇ ಮಾಡೋದಕ್ಕೆ ಆಗೋದಿಲ್ಲ ಕೆಲವೊಮ್ಮೆ. ಅಂದರೆ ವೀಡಿಯೋ ಮಾಡ್ಕೊಡೋಕ್ಕೆ ಹೆಲ್ಪ್ ಮಾಡೋದಕ್ಕೆ ಕೆಲವರು ಇದ್ದರೆ ಸರಿಯಾಗತ್ತೆ. ನಾನೇ ಟ್ರೈಪೋಡಲ್ಲಿ ಇಟ್ಕೊಂಡು ಮಾಡಬೇಕು ಅಂತ ಅಂದಾಗ ಕೆಲವೊಮ್ಮೆ ಲೇಝಿ ಆಗಿಬಿಡ್ತೀನಿ. ಅಯ್ಯೋ ಕೆಲಸ ಫಸ್ಟೇ ಮುಗಿದ್ರೆ ಸಾಕಪ್ಪ, ಮತ್ತೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ, ಆ ಥರ ಯೋಚನೆ ಮಾಡ್ಕೊಂಡು ಕೆಲವೊಮ್ಮೆ ವೀಡಿಯೋ ಮಾಡೋದನ್ನ ಮರ್ತು ಹೋಗ್ತೀನಿ ಅಷ್ಟೇ. ನೀವು ಈ ಥರದ ವ್ಲಾಗ್ಗಳನ್ನ ಇಷ್ಟಪಡ್ತೀನಿ ಅಂತ ಅನ್ನೋದಾದರೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ನನ್ನ ಜಾಸ್ತಿ ತ್ರಿವ್ಯ ವೀಡಿಯೋಸ್ನೇ ಜಾಸ್ತಿ ಮಾಡ್ತಾ ಇರ್ತೀನಿ ಆಲ್ಮೋಸ್ಟು. ಅಂದರೆ ಬಿಗ್ ಬಾಸ್ ಅಪ್ಡೇಟ್ಸ್ ಆಗಿರ್ಬೋದು, ಧಾರಾವಾಹಿಗಳದ್ದು ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ bhavya ಮತ್ತು trivikram ಬಗ್ಗೆ ಅಪ್ಡೇಟ್ಸ್ ಇರೋವಂಥದ್ದು, ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ವಿಡಿಯೋ, ಅಂದರೆ Bigg Boss review video, promo video ಆ ಥರ, ಮತ್ತು ಧಾರಾವಾಹಿನ ಪ್ರೋಮೋ ವಿಡಿಯೋ ಆ ಥರದ್ದೆಲ್ಲ ಮಾಡ್ತಾ ಇರ್ತೀನಿ ನನ್ನ ಒಂದು ಚಾನಲಲ್ಲಿ. ನೀವು ಆಲ್ಮೋಸ್ಟ್ ಎಲ್ಲ ಆ ಥರದ ವೀಡಿಯೋಸ್ ನೋಡ್ತಾ ಇರ್ತೀರ. ಬಟ್ ಈ ಸಲ ಸ್ಪೆಷಲಾಗಿ ನಾನು ವ್ಲಾಗ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಇದನ್ನು ಎಷ್ಟು ಜನ ಇಷ್ಟಪಟ್ಟು ನೋಡ್ತೀರಾ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಎಷ್ಟು ಲೈಕ್ಸ್ ಬರುತ್ತೆ ಮತ್ತು ಎಷ್ಟು ಜನ ನೋಡ್ತೀರಾ ಅನ್ನೋದ್ರ ಮೇಲೆ ನೆಕ್ಸ್ಟು ವ್ಲಾಗ್ಗಳನ್ನ ಇನ್ನೂ ಸೂಪರಾಗಿ ಚೆನ್ನಾಗಿ ಮಾಡೋವಂಥ ಪ್ರಯತ್ನದಲ್ಲಿ ಮಾಡ್ತೀನಿ. ನಮ್ಮನೆ ಅಡುಗೆ ಇಷ್ಟು ಸಿಂಪಲ್ಲಾಗಿ ಇತ್ತು. ಮಾಮೂಲಿ ಎಲ್ಲರೂ ಮಾಡೋ ರೀತಿಲೇ ನಾನು ಮಾಡಿದ್ದೆ. ವಡೆ, ಪಾಯಸ, ಕೋಸಂಬರಿ, ಪಲ್ಯ, ಪುಳಿಯೋಗರೆ ಅಷ್ಟಿತ್ತು ಅಷ್ಟೇ ಅಂತ ತೀರಾ ಏನಿರಲಿಲ್ಲ. ಬೆಳಿಗ್ಗೆ ಬಂದುಬಿಟ್ಟು ಬ್ರೇಕ್ಫಾಸ್ಟ್ಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡ್ಕೊಂಡಿದ್ದೆ. ಅದು ಸ್ಪೆಷಲ್ ಮೊಸರನ್ನ ಅಂತ ಹೇಳ್ತೀನಿ. ಮಕ್ಕಳಿಗೆ ಹಣ್ಣು ಅಂದರೆ ದಾಳಿಂಬೆ ಹಣ್ಣು ಮತ್ತು ಈಗ ಸೀಸನ್ ಫ್ರೂಟ್ ಆಗಿರುವಂತಹ ದ್ರಾಕ್ಷಿ, ಹಾಗೆ ಗೋಡಂಬಿ, ಬಾದಾಮಿ ಎಲ್ಲ ಹಾಕಿಬಿಟ್ಟು ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂದರು. ಅದರಲ್ಲೂ ಕೂಡ ಮಾವಿನಕಾಯಿ ಚಿತ್ರಾನ್ನ ಅಂತೂ ಸೂಪರ್ವಾಗಿ ಬಂದಿತ್ತು. ಸೊ ಆ ರೆಸಿಪಿ ಏನಾದ್ರು ಬೇಕು ಅಂತಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ಆ ರೆಸಿಪಿನ ಶೂಟ್ ಮಾಡಿಕೊಂಡು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೆಕ್ಸ್ಟು ನಮ್ಮ ಅಕ್ಕನೂ ಕೂಡ ಲಾಸ್ಟಲ್ಲಿ ಬಂದರು. ಎಲ್ಲರೂ ಕೂಡ ಬಾಳೆದೆಲೆ ಊಟ ಮಾಡಿ ನೆಕ್ಸ್ಟು ನಮ್ಮ ಅಕ್ಕ ಲಾಸ್ಟಲ್ಲಿ ಊಟ ಮಾಡಿದ್ರು. ಸೊ ಯುಗಾದಿ ಹಬ್ಬನ ಇಲ್ಲಿ ಮುಗಿಸ್ತಾ ಇದ್ದೀನಿ.